ನೀವು ಕೇಂತಿದ್ರಿ Radio Kundapura 89.6 FM. ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು RJ ಜ್ಯೋತಿ ನಿಮ್ಮೊಟ್ಟಿಗೆ ಅತಿಥಿ ವಿತ್ ಜ್ಯೋತಿ ಕಾರ್ಯಕ್ರಮದಲ್ಲಿ. ನಮ್ಮೊಟ್ಟಿಗೆ ನಾದೋಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ನಮ್ ಜೊತೆ ಅವರ ಸಂಗೀತ ಆಸಕ್ತಿ ಹ್ಯಾಂಗ್ ಬೆಳೀತ್ರು ಅಂಬುದ್ರ ಬಗ್ಗೆ ಹೇಳ್ತಾ ಇದ್ರು. ಅದೇ ನೀವು ಗೀತಾ ಟಾಕೀಸಿಗೆ ಹೋಗಿ ನಿಮ್ಮ ಮನೆ ಹತ್ರದ ವೆಂಕಟರಮಣ ದೇವಸ್ಥಾನ ಭಜನೆ ಕೇಳ್ತಾ ನಿಮ್ಮ ಮಂತ್ರಗಳನ್ನ ಹೇಳ್ತಾ ಆ ಸಂಗೀತದ ಬಗ್ಗೆ ಒಂದು ಅಭಿರುಚಿನ ಬೆಳೆಸ್ಕೊಂಡ್ರಿ. ಕಡೆಗೆ ಎಂತ ಸರ್, ಒಂಚೂರು ಹೇಳಿ, ಇಂಟ್ರೆಸ್ಟಿಂಗ್ ಇತ್ತು.
ಹೀಗೆ ಗೀತಾ ಟಾಕೀಸಲ್ಲಿ ಮೂರು ಹೊತ್ತು ಅದರದ್ದು ಪಾಠ ಥರ ನಮಗೆ. ಅಂದರೆ ಬೆಳಿಗ್ಗೆ, ಅಂದ್ರೆ ಮಧ್ಯಾಹ್ನ, ಮಧ್ಯಾಹ್ನ ಅಂದರೆ ಮ್ಯಾಟಿನಿ ಶೋಕ್ಕಿಂತ ಮೊದಲು.
ಮಧ್ಯಾಹ್ನ.
ಫಸ್ಟ್ ಶೋ 6 ಗಂಟೆಗೆ, ಆಮೇಲೆ ರಾತ್ರಿ 9 ಗಂಟೆಗೆ. ಇದನ್ನೆಲ್ಲ ನಾವು ಒಂದೊಂದೇ ಹಾಡುಗಳು ರಿಪೀಟ್ ಮಾಡೋದು. ಹಾಗೆ ಅದೇ ಅದೇ ಪ್ಲೇಟ್ ಹಾಕಬೇಕಲ್ವಾ, ಹಾಕಿದಾಗೆ ಹಾಕಿದಾಗೆ ಇನ್ನೂ ಕೇಳಲಿಕ್ಕೆ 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 ಸೂಕ್ಷ್ಮವಾಗಿ ಕೇಳಲಿಕ್ಕೆ ಶುರು ಮಾಡೋದು. ಆಮೇಲೆ ಏನಾಗುತ್ತೆ, ಕೆಲವು ಹಾಡುಗಳು ಅದೇ ಹಾಡು ಧಾಟಿಗಳು ನಮ್ಮ ಭಜನೆಯಲ್ಲಿ ಅದೇ ಥರ ಬರ್ತಾ ಇದೆಯಲ್ಲ ಅಂತ ನೋಡೋದು. ಆಮೇಲೆ ಯಾರನ್ನ ಕೇಳೋದು, ಹಿರಿಯರನ್ನ, ಸ್ವಲ್ಪ ಗೊತ್ತಿದ್ದವರಿದ್ದರು, ಇದು ಒಂದೇ ಥರ ಕೇಳುತ್ತಲ್ಲ ಅಂತ, ಅದು ಇದು ಭೈರವಿ ರಾಗ ಕಣೋ, ಇದು ಇದು ಕಲ್ಯಾಣ ಅಂತ ಹೇಳೋದು. ಆಮೇಲೆ ಏನು ಮಾಡೋದು ಅಂತ ಹೇಳಿದ್ರೆ, ಈ ಲೈಬ್ರರಿ ಇರುತ್ತಲ್ಲ, ಅಲ್ಲೆಲ್ಲ ಕೆಲವು ಬುಕ್ ಇದ್ರು, ಸಂಗೀತ ಶಾಸ್ತ್ರ ಅದೆಲ್ಲ.
ಯಾವ ಲೈಬ್ರರಿ ಅದು?
ಇಲ್ಲಿ ನಮ್ಮ government library, board school opposite ಇದೆ ಅದು. ಇತ್ತು, ಆಗ ಇತ್ತು.
ಎಂತ ಲೈಬ್ರರಿ ಹೆಸರು?
ಅದು ನಗರ ಕೇಂದ್ರ ಗ್ರಂಥಾಲಯ ಅಂತ. ನಗರ ಕೇಂದ್ರ ಗ್ರಂಥಾಲಯ ಅಂತ ಇತ್ತು. ಹಿಂದೂ ಸ್ಕೂಲ್ ಅಂತ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಇತ್ತು ಅದು. ಅಲ್ಲಿ ಕೆಲವು ಬುಕ್ಗಳೆಲ್ಲ ಸಿಗೋದು. ಅಲ್ಲಿ ಹೋಗ್ಬಿಟ್ಟು ಹುಡುಕುದು, ಅಂದ್ರೆ ಸಂಗೀತದ ಬುಕ್ ಇದೆಯಾ ಅಂತ ಕೊಡೋದು. ಅವರು ಒಬ್ರು ಕೊಡುವರು ಲೈಬ್ರರಿ ಅಂತ. ಅವ್ರು ಕೊಟ್ಟರು, ಅಲ್ಲೇ ಕೂತ್ಕೊಂಡು ಬರೋದು. ಆಮೇಲೆ ಒಂದು ಹೇಳೋದು, ಯಾರು ಇದನ್ನು ಓದಿಲ್ಲ, ನೀವು ಮನೆಗೆ ತಗೊಂಡು ಹೋಗು, ಆಮೇಲೆ ನಂಗೆ 3 ದಿವಸ ಆದ್ಮೇಲೆ ತಂದು ಕೊಡು, ಮಂತ್ಲಿ ಚೆಕ್ಕಿಂಗ್ ಬರುತ್ತೆ, ಆಗ ಅದನ್ನ ನಿಂಗೆ ತಂದು ಇಟ್ಟರೆ ಸಾಕು ಅಂತ. ಪಾಪ ನಮ್ಮನ್ನು ನೋಡಿ ಅವರಿಗೆ ತುಂಬ ಕರುಣೆ ಬರ್ತಾ ಇತ್ತು. ನಾವು ಹಾಗೆ ಮಾಡ್ತಾ ಇದ್ವಿ. ಅದನ್ನ ಮಾಡ್ಕೊಂಡು ನಮ್ಗೆ ಆಗ ಮನೇಲಿ ಹೋಗಿ ಓದ್ಲಿಕ್ಕೆ ಸಿಗತ್ತಲ್ವಾ ಅಂತ ಒಂದು ಆಸೆ. ಈಗಿನ ಥರ ಜೆರಾಕ್ಸ್ ಗಿರಾಕ್ಸ್ ಏನಿಲ್ವಲ್ಲ.
ಏನಿಲ್ಲ, ಹೌದು.
ಸರಿ, ಅದನ್ನ ಓದ್ಕೊಂಡು ತಂದು ಪುನಃ 28ನೇ ತಾರೀಕಿಗೆ ಅಲ್ಲಿ ತಂದಿಡೋದು. ಹೀಗಾಗ್ಬಿಟ್ಟು ಕೆಲವು ವಿಷಯಗಳು ಗೊತ್ತಾಯಿತು. ಆದರೆ ನಮ್ಗೇನಾಯ್ತು ಅಂದರೆ, ಸಂಗೀತ ಕಲೀಲಿಕ್ಕೆ ಫಾರ್ಮಲ್ಲಿ ಅವಕಾಶ ಇರಲಿಲ್ಲ. ಯಾಕಂದ್ರೆ ಅದು ಇಷ್ಟು ಬ್ಯುಸಿ ಶೆಡ್ಯೂಲ್ ಇತ್ತು ನಮ್ಮ ಮನೆಯಲ್ಲಿ. ದೇವರ ಪೂಜೆ ಮಾಡಬೇಕು, ನಮ್ಮದು ವೆಂಕಟರಮಣ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ. ಆದ್ರೆ ಒಂಥರ ಯಥೇಚ್ಛವಾಗಿ ಕೇಳಲಿಕ್ಕೆ, ಕೇಳಿದ ಮೇಲೆ ಅದು ಹೊರಗೆ ಬರಲೇಬೇಕು, ಎಷ್ಟು ತುಂಬಿಸ್ಲಿಕ್ಕೆ ಆಗುತ್ತೆ ಒಳಗೆ. ಆಗ ನಾವೇನು ಮಾಡೋದು, ಏನು ಮಾಡೋದು, ನಮ್ಮ ಮನೆಯಲ್ಲಿ ದನ ಕರೆಯುವಾಗ, ದನಗಳನ್ನು ಅದಕ್ಕೆ ಇದು ಫುಡ್ ಹಾಕುವಾಗ, ಆ ದನಗಳಿಗೆ ಸ್ವಲ್ಪ ಅಂತ ನನ್ನ ಕೆಲಸ ಇತ್ತು ಅದನ್ನು. ಸ್ವಲ್ಪ ಪ್ರಾಣಿ ಅಂದ್ರೆ ನಂಗೆ ತುಂಬ ಇಷ್ಟ.
ದನ ಕಣ್ಕೊಂತಿದ್ವಿ.
ಆಗ ಅವ್ರ ಹತ್ರ ಹೋಗಿ ಹಾಡೋದು. ಯಾಕೆಂದ್ರೆ ನಮಗೆ ಇವ್ರಿಗೆ ಯಾರು ತೊಂದರೆ ಇಲ್ಲ, ಏ ಹಾಡಬೇಡ ಕೊಡೋ ತೊಂದರೆ ಆಗುತ್ತೆ ಅಂತ ಹೇಳಿ. ದನಗಳು ತುಂಬ ಚೆನ್ನಾಗಿ ಕೇಳೋದು, ಅದಕ್ಕೆ ಮೈ ದೊಡೋದು ಮಾಡುವಾಗ ಎಲ್ಲ ನಾನು ಹಾಡೋದು, ಹಾಡಿಬಿಟ್ಟು ಆಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಹಿಂದಿನ ನಮ್ಮ ಒಂದು ಓಣಿ ಇದೆ, ಅಲ್ಲಿ ಕೆಲವರು ಪಾಸ್ ಆಗುವಾಗ ಅವರು ಒಂದ್ಸರಿ ಹೇಳಿದ್ರು, ನೀನು ಹಾಡ್ತಾ ಇದ್ದೆ ತುಂಬ ಚೆನ್ನಾಗಿ ಕೇಳಿಸುತ್ತೆ ಅಂತ, ನೀನು ಕಲಿತ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅದೊಂದು ಮನಸ್ಸಿಗೆ ಹೋಯಿತು, ಕಲಿಬೇಕು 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 ಅಂತ. ಆಗಲೇ ಇಲ್ಲ, ಹೀಗೇ ಹೋಯಿತು. ಕೊನೆಗೆ ಏನಾಯ್ತು ಅಂತ ಹೇಳಿದ್ರೆ,
ಕೊನೆಗೇನಾಯ್ತು ಅನ್ನೋದನ್ನ ನಾವು ಸ್ವಲ್ಪ ಹೊತ್ತಲ್ಲೇ ಕೇಂಬ. ನಮ್ಮ ನಾದೋಪಾಸಕ ಪಂಡಿತ್ ವಾಗೀಶ್ ಭಟ್ ಅವರು ಹೇಗೆ ಪಾಂಡಿತ್ಯನ ಸಂಗೀತದಲ್ಲಿ ಗಳಿಸ್ಕೊಂಡ್ರ ಸ್ವಲ್ಪ ಹೊತ್ತಲ್ಲಿ ಕೇಂಬ. ಕೇಂತಾ ಇರಿ Radio Kundapura 89.6 FM. ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ.